ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, VHS ವ್ಲಾಗ್ಸ್ಗೆ ಸ್ವಾಗತ. ಇನ್ಮೇಲೆ ವಾರಕ್ಕೊಂದು ವೀಡಿಯೋ ಹಾಕಲೇಬೇಕು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ವೀಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ಸ್ವಲ್ಪ ಸ್ಪೆಷಲ್ ಅನ್ಬೋದು. ನಾನು ಶೇರ್ ಮಾಡ್ತೀನಿ ಏನು ಅಂತ. ನನಗೆ ತುಂಬ ದಿನದಿಂದ ಒಂದು ಆಸೆ ಇತ್ತು, ನನ್ನದೇ ಆದ ಒಂದು ಓನ್ ಲ್ಯಾಪ್ಟಾಪ್ ಇರಬೇಕು ಅಂತ. ಸೊ ತುಂಬ ದಿನದಿಂದ ನಮ್ಮ ಮನೆಯವ್ರಿಗೆ ಮಕ್ಕ ಹೊಡೆದು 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 ನನಗೆ ಹೊಸ ಲ್ಯಾಪ್ಟಾಪ್ ಸಿಕ್ಕಿದೆ. ಸಾರಿ, ಹೊಸ ಲ್ಯಾಪ್ಟಾಪ್ ಅಂತ ಹೇಳೋಕ್ಕಾಗಲ್ಲ, ಇದು ಆ್ಯಕ್ಚುಲಿ ಸೆಕೆಂಡ್ ಹ್ಯಾಂಡ್ಸೇ, ಬಟ್ ತುಂಬ ಬೆಟರಾಗಿದೆ. ಡೆಲ್ ಅಮೌಂಟ್ ನನಗೆ ನಮ್ಮ ಮನೆಯವರ ಕಸಿನ್ ಒಬ್ಬರು ಅವ್ರಿಗೆ ಪರಿಚಯ ಇರೋರ ಕಡೆಯಿಂದ ಕೊಡಿಸಿದ್ದು. ಸೆಕೆಂಡ್ ಹ್ಯಾಂಡ್ಸ್ ಆದರೂ ತುಂಬ ಚೆನ್ನಾಗಿ ಸ್ಮೂತಾಗಿ ವರ್ಕ್ ಆಗ್ತಾಯಿದೆ. ನಾನು ಬೆಳಿಗ್ಗೆಯಿಂದ ವರ್ಕ್ ಮಾಡಿದೆ, ಸ್ಮೂತಾಗಿ ವರ್ಕ್ ಆಗ್ತಾಯಿದೆ. ಸೊ ಲ್ಯಾಪ್ಟಾಪ್ ತೊಗೊಂಡಿದ್ದೀನಲ್ಲ, ಏನಾದರೂ ಹೊಸದು ಮಾಡಬೇಕಲ್ವ. ಸೊ ಇನ್ನು ಮೇಲೆ ಈ VHS Vlogs ಮತ್ತು ನನ್ನ ಕತೆಗಳ ಜೊತೆಗೆ VHS soft sir ಅಂತ ನನ್ನದೇ ಆದ ಒಂದು ವೆಂಚರ್ ಶುರು ಮಾಡ್ತಾಯಿದ್ದೀನಿ. ಇದು ಜಸ್ಟ್ ಇವತ್ತು ನನಗೆ ಜಸ್ಟ್ ಬಂದಂಥ ಥಾಟು, ಅದನ್ನೇ ಎಲ್ಲ ನಾನು ಪೋಸ್ಟರ್ ನೋಡ್ಬಿಟ್ಟು ನಾನೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಹಾಕಿದ್ದೀನಿ. ಯೂಟ್ಯೂಬಲ್ಲೂ ಸಹ ನಾನು ಪೋಸ್ಟರ್ ಎಲ್ಲ ಹಾಕ್ತೀನಿ ಶಾರ್ಟ್ಸಲ್ಲಿ. ಏನು ಅಂತಂದರೆ, ಇದು ನಿಮ್ಮ ಅಫಿಷಿಯಲ್ ಫ್ರೆಂಡ್ಸ್ ಯಾರಿಗೆ ಬೇಕಾದರೂ, ಯಾರ್ಯಾರಿಗೆ ಯೂಸ್ ಆಗುತ್ತೋ ಎಲ್ರಿಗೂ ಶೇರ್ ಮಾಡಿ. ಏನು ಅಂದರೆ, ಡೇಟಾ ಎಂಟ್ರಿ ವರ್ಕ್ ಇರ್ಬೋದು, ವರ್ಡ್, ಎಕ್ಸೆಲ್, PPT ಯಾವುದೇ ಇರ್ಬೋದು, ಮತ್ತು Kannada translation, English to Kannada translate ಇರ್ಬೋದು, ಹಾಗೆ ಕನ್ನಡ ಟೈಪಿಂಗ್, ನುಡಿ ಮತ್ತು ಬರಹ ಎರಡೂ ಬರುತ್ತೆ ನನಗೆ, ಕನ್ನಡ ಟೈಪಿಂಗ್ ಇರ್ಬೋದು. ಈ ಮೂರು ವರ್ಕ್ಗಳು ಇದ್ರ ಜೊತೆ ಆನ್ಲೈನ್ ಈ PF ಅಲ್ಲಿ ಏನಾದ್ರು ಚೆಕ್ ಮಾಡಬೇಕು, ಏನಾದ್ರು ಚೇಂಜಸ್ ಮಾಡಬೇಕು ಅಥವಾ ಅಪ್ಲೈ ಮಾಡಬೇಕು, ಈ ಥರ ಏನಾದ್ರು ಯಾವುದಾದ್ರು ಒಂದು ಅಪ್ಲಿಕೇಶನ್ ಹಾಕಬೇಕು, ಈ ಥರನೇ ಸಿಂಪಲ್ ಆನ್ಲೈನ್ ವರ್ಕ್ಗಳಿದ್ದರು ಎಲ್ಲದೂ ಇನ್ಮೇಲೆ ನಾನು ಮನೆಯಲ್ಲೇ ಮಾಡಿಕೊಡ್ತೀನಿ. ಸೊ ನಿಮ್ಮ ಕಡೆಯಿಂದ ನನಗೇನು ಹೆಲ್ಪ್ ಆಗಬೇಕು ಅಂದರೆ, ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಾನೇನು ಪೋಸ್ಟರ್ನ ಹಾಕ್ತೀನಿ ಅಲ್ವಾ ಶಾರ್ಟ್ಸಲ್ಲಿ, ಅದನ್ನು ಸಹ ನೀವು ಶೇರ್ ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ಜಾಸ್ತಿ ಜಾಸ್ತಿ ಕಸ್ಟಮರ್ ಸಿಗಲಿ ಅಂತ ಕೇಳ್ಕೊತೀನಿ. ಇದು ಜಸ್ಟ್ ಒಂದು ಥಾಟ್ ಬಂತು. ನಾನು ಆ್ಯಕ್ಚುಲಿ ಲ್ಯಾಪ್ಟಾಪ್ ತೊಗೊಂಡಿದ್ದು ನನಗೆ ಕತೆಗಳು, ನನಗೆ ಈಗ ಫೋನ್ ನೋಡ್ಕೊಂಡು ನನಗೆ ತುಂಬ ಟೈಪ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ತುಂಬ ತಲೆ ಸುತ್ತು ಬಂದಂಗೆ ಆಗೋದು. ಸೊ ನನ್ನ ಕತೆಗಳು ತುಂಬ ಸ್ಟಾಪೇ ಮಾಡಿಬಿಟ್ಟಿದ್ದೆ ನಾನು, ಪ್ರತಿಲಿಪಿ ನಾನು ಆಕ್ಟಿವೇ ಇಲ್ಲ. ಸೊ ನಂಗೆ ಆಕ್ಟಿವ್ ಆಗಿರಬೇಕು, ನನ್ನ ಕತೆಗಳು ಬರೀಬೇಕು ಅನ್ನೋದಕ್ಕೋಸ್ಕರ ಆ ಲ್ಯಾಪ್ಟಾಪ್ ತೊಗೊಂಡಿದ್ದು. ಆಮೇಲೆ ಒಂದು ಐಡಿಯಾ ಬಂತು, ನಾನು ಎಷ್ಟೊತ್ತು ಕುತ್ಕೊಂಡು ಕತೆ ಟೈಪ್ ಮಾಡ್ತೀನಿ, half an hour, 1 hour, 2 hour, ಉಳಿದಿದ್ದ ಟೈಮಲ್ಲಿ ಲ್ಯಾಪ್ಟಾಪ್ ಫ್ರೀ ಇರುತ್ತೆ ಅಲ್ವಾ. ಸೊ ಇದು ಒಂದು ಟ್ರೈ ಮಾಡೋಣ ಅಂತ. ಸೊ VHS soft serve ಅನ್ನೋ ಒಂದು ನ್ಯೂ ವೆಂಚೂರ್ನ ಟ್ರೈ ಮಾಡ್ತಾಯಿದ್ದೀನಿ. ಅದೆಲ್ಲದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನಾನು ಆದರೆ ಪೋಸ್ಟರ್ ಆಗಿರೋದ್ರಿಂದ ಅದನ್ನಿಲ್ಲಿ ಹಾಕೋದಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ವೀಡಿಯೋದಲ್ಲಿ ನಾನು ಪೋಸ್ಟರ್ ಸಹ ಹಾಕ್ತೀನಿ. ಅದ್ರ ಜೊತೆ ನಿನ್ನೆ ಲ್ಯಾಪ್ಟಾಪ್ ಬಂದಾಗ ಹೇಗೆ ನನ್ನ ಮಗಳು ಪೂಜೆ ಮಾಡಿದ್ದು, ಫಸ್ಟ್ ಅವಳೇ ಓಪನ್ ಮಾಡಿದ್ದು. ಇದರಿಂದ ಒಂದಿಷ್ಟು ಹಣ ಸಂಪಾದನೆ ಆಗಲಿ ಅಂತ. ನಾವು ಮನೆಯಲ್ಲಿರೋ ಈ ಕೆಲಸ ಎಲ್ಲ ಮಾಡಿಬಿಟ್ಟು ಈ 4-5 ವರ್ಷ ನಾನು ಒಳ್ಳೆ ಕೆರಿಯರ್ ನೋಡಿದ್ದೀನಿ, ಸುಳ್ಳು ಯಾಕೆ ಹೇಳ್ಬೇಕು, ತುಂಬ ಒಳ್ಳೆ ಕೆರಿಯರ್ ನೋಡಿದ್ದೀನಿ. ಮಗು ಆದಮೇಲೆ ಆಗಲ್ಲ, ಯಾಕೆಂದರೆ ಮಕ್ಕಳೇ ಇಂಪಾರ್ಟೆಂಟ್ ಆಗಿಬಿಡ್ತಾರೆ. ಹಾಗಂತ ದುಡ್ಡಿನ ಅವಶ್ಯಕತೆ ತುಂಬ ಇದೆ, ಅದಕ್ಕೋಸ್ಕರ ಕೆಲಸ ಮಾಡ್ತೀನಿ ಅನ್ನೋದು ಸುಳ್ಳಾಗುತ್ತೆ. ನನ್ನ ಖರ್ಚಿಗಾದ್ರು ನಾವು ದುಡ್ಕೋಬೇಕಲ್ವ, ಇರೋ ಎಜುಕೇಷನ್ ಎಲ್ಲ, ಮತ್ತು ಒಂದು ಸಿಸ್ಟಮ್ ಇರಬೇಕಾದ್ರೆ ಸುಮ್ಮನೆ ಇರೋದು ನಾನು ಯಾಕೆ ಅಂತ ಅಂದ್ಬಿಟ್ಟು ಈ ಒಂದು ವೆಂಚೂರ್ನ ಟ್ರೈ ಮಾಡ್ತಾಯಿದ್ದೀನಿ. ಸೊ ಗೊತ್ತು ನನಗೆ ಯೂಟ್ಯೂಬಲ್ಲಿ ತುಂಬ ಕಮ್ಮಿ ರೀಚ್ ಇದೀರಾ ಅಂತ. ಈಗ ನೋಡೋ ಅಲ್ಪ ಸ್ವಲ್ಪ ಜನ ನಿಮ್ಮ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಶೇರ್ ಮಾಡಿಕೊಂಡು ನನಗೆ ಜಾಸ್ತಿ ಕಸ್ಟಮರ್ಸ್ ಸಿಗೋ ಥರ ಮಾಡಿ. ಇವತ್ತಿನ ವೀಡಿಯೋ ಇಷ್ಟ ಸಿಂಪಲ್. ನನ್ನ ಲ್ಯಾಪ್ಟಾಪ್ ಬಂದಮೇಲೆ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ನಾವು, ಮತ್ತು ಇದು ನನ್ನ ನ್ಯೂ ವೆಂಚೂರ್ ಇದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಈಗೆಲ್ಲ ಸೋಷಿಯಲ್ ಮೀಡಿಯಾಯಿಂದ ಎಷ್ಟೋ ಜನ ಬೆಳೀತಾ ಇದ್ದಾರೆ. ಓಕೆ, ನನಗೆ ರೀಲ್ಸ್ ಎಲ್ಲ ಮಾಡೋದಕ್ಕಾಗಲ್ಲ, ಎಷ್ಟಾಗುತ್ತೆ ನಮ್ಮ ಲಿಮಿಟೇಷನ್ಸಲ್ಲಿ ನಾವು ವರ್ಕ್ ಮಾಡಬೇಕಲ್ವ. ಸೊ ನನ್ನ ಲಿಮಿಟೇಷನ್ಸಲ್ಲೇ ನಾನು ಶುರು ಮಾಡಿರೋದು ಈ VHS soft serve. Okay, ನೋಡೋಣ ಎಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ ನಾನು ಶೋರ್ ಇಲ್ಲ. ಓಕೆ, ಎಲ್ಲದರಲ್ಲೂ ಒಂದು ಟ್ರೈ ಕೊಡಬೇಕಲ್ವ, ನಮ್ಗೆ ಏನು ಬರುತ್ತೋ ಅದು ಎಲ್ಲದರಲ್ಲೂ ಟ್ರೈ ಮಾಡಬೇಕು ಅಂತ ನಾನು ನಂಬಿರೋಳು, ಸುಮ್ಮನೆ ಕೂರಬಾರ್ದು ಅಂತ. ಓಕೆ, ನೀವು ನನಗೆ ಹೆಲ್ಪ್ ತಗೋ. ಮೂರು ಬೆರಳಿಗೆ ಹಚ್ಚು,
ಇಲ್ಲ ಹಿಂಗೆ.
ಹಚ್ಕೊಂಡ ಹಿಂಗಚ್ಚು. ಹ್ಞೂ, ಅಪ್ಪಾಜಿ ತೋರಿಸ್ದಂಗೆ ಹಚ್ಚು. ಹ್ಞೂ, ಸಾಕು ಬಿಡ್ರಿ.
ಒಂದ್ಸರಿ ಹಚ್ಕ.
ಹ್ಞೂ, ಅರ್ಶಿನ ಕುಂಕುಮ ಹಚ್ಚು.
ಎಲ್ಲಿಗೆ ಅರ್ಶಿನ?
ಅರಿಶಿನ ಅಲ್ಲೂ ಅಲ್ಲಿ ಮೇಲಕ್ಕೆ.
ಮಧ್ಯಕ್ಕೆ ಇಕ್ಕು ಇಲ್ಲಿ. ಹ್ಮ್, ತಗೋ ಅರ್ಶಿನ.
ಅರಿಶಿನ ಅದ್ರ ಕುಂಕುಮ ಸ್ವಲ್ಪ ಇಡಮ್ಮ.
ಚೂರು ಚೂರು ತಗೋ. ಇಲ್ಲೊಂಚೂರು ಮೇಲೊಂಚೂರು ಇಕ್ಕು.
ಹ್ಞೂ, ಮೇಲೆ ಸ್ವಲ್ಪ.
ಮೇಲೊಂದು ಸ್ವಲ್ಪ ಇಕ್ಕು.
ಹ್ಞೂ, ನಮಸ್ಕಾರ ಮಾಡು.
ನಮಸ್ಕಾರ ಮಾಡು.
ಜಾಸ್ತಿ ದುಡ್ಡು ಬರಲ್ಲಪ್ಪ ನಮ್ಮ ಅಮ್ಮಂಗೆ.
ಬೇರೆ ಲ್ಯಾಪ್ಟಾಪ್ನಿಂದ ಜಾಸ್ತಿ ದುಡ್ಡು ಬರೀ ನಮ್ಮ ಅಮ್ಮಂಗೆ.
ಹ್ಞೂ, ಅದು ಓಪನ್ ಮಾಡು. ಹ್ಞೂ, ಅಪ್ಪ ಮಗಳಿಬ್ಬರು ಸೇರಿ ಪವರ್ ಬಟನ್ ಆನ್ ಮಾಡಿರಿ.
ಇದು ಮತ್ತು ಬಲಗೈಗೆ ಈ ಕೈ ಗೊತ್ತು ಇದನ್ನ.
ಬಲ್ಗೈ ಬಲ್ಗೈ ಕಂದ. ಹ್ಞೂ, ಖುಷಿನಾ? ಓಕೆ, ರೆಕಾರ್ಡ್ ಆಗ್ತಾ ಇದೆಯಾ? ಎಸ್ ಫ್ರೆಂಡ್ಸ್, ರೆಕಾರ್ಡ್ ಆಗ್ತಾಯಿದೆ. ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ ನನಗೆ, ಹಾಗಾಗಿ ನನಗೆ ವೀಡಿಯೋಸ್ ಎಲ್ಲ ಶೂಟ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತದೆ. ಇದೇ ಇವತ್ತಿನ ಚಿಕ್ಕ ವೀಡಿಯೋ, ಒಂದು 3-4 ಮಿನಿಟ್ಸ್ ಇರ್ಬೋದು ಅನ್ಕೋತೀನಿ. ಓಕೆ, ಇದೇ ಇವತ್ತಿನ ಚಿಕ್ಕ ವೀಡಿಯೋ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ನ್ಯೂ ವೆಂಚರ್ಗಿರಲಿ ಅಂತ ಕೇಳ್ಕೊತೀನಿ. Thank you. ಈ ವಿಡಿಯೋನ ಮರೀದೇ ಶೇರ್ ಮಾಡಿ, ಓಕೆನಾ? ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ ಇನ್ಮೇಲೆ. Thank you.